ಸಂಕೇಶ್ವರದ ಶ್ರೀ ಶಂಕರಲಿಂಗ ದೇವಸ್ಥಾನದ ಹತ್ತಿರದ ಹಿರಣ್ಯಕೇಶಿ ನದಿಗೆ ಅಳವಡಿಸಲಾಗಿರುವ ಮೂವತ್ಮೂರು ಕೆರೆಗಳಿಗೆ ನೀರು ತುಂಬುವ ಯೋಜನೆಯ ಪಂಪ್ ಹೌಸ್ನಲ್ಲಿನ ಮೋಟಾರ್ಗಳಿಗೆ ಶಾಸಕರಾದ ನಿಖಿಲ್ ಕತ್ತಿ ಅವರು ಚಾಲನೆ ನೀಡಿದ್ರು. ಹಿರಣ್ಯಕೇಶಿ ನದಿಯಿಂದ ಹುಕ್ಕೇರಿ ತಾಲೂಕಿನ ಇಪ್ಪತ್ತೆರಡು ಕೆರೆಗಳು ಹಾಗೂ ಚಿಕ್ಕೋಡಿ ತಾಲೂಕಿನ ಹನ್ನೊಂದು ಕೆರೆಗಳಿಗೆ ನೀರು ತುಂಬಿಸುವ ಸಮಗ್ರ ನೀರಾವರಿ ಯೋಜನೆ ಇದಾಗಿದೆ. ಶಾಸಕರಾದ ನಿಖಿಲ್ ಕತ್ತಿ ಮಾತನಾಡಿ, ಹುಕ್ಕೇರಿ ತಾಲೂಕಿಗೆ ಸಮಗ್ರ ನೀರಾವರಿ ಸೌಲಭ್ಯ ಒದಗಿಸುವುದು ದಿವಂಗತ ಉಮೇಶ್ ಕತ್ತಿ ಅವರ ಕನಸಿನ ಯೋಜನೆಯಾಗಿತ್ತು. ಇದರಿಂದ ಭೂಮಿಯಲ್ಲಿ ಅಂತರ್ಜಲ ಮಟ್ಟ ಹೆಚ್ಚಳವಾಗಿ ರೈತರ ಜಮೀನುಗಳಿಗೆ ಅನುಕೂಲವಾಗಲಿದೆ ಎಂದರು.
ಈ ಯೋಜನೆಯಿಂದ ನಮ್ಮ ರೈತರಿಗೆ ಬಹಳಷ್ಟು ಲಾಭ ಪ- ಸಿಕ್ಕಿದೆ. ಅಂದ್ರೆ ಜಲಮಟ್ಟ, ನಮ್ಮ ಭೂಮಿದಲ್ಲಿರುವಂತ ಜಲಮಟ್ಟ ಅತಿ ಹೆಚ್ಚು ಬೆಳೆದಿದೆ. ಈಗಾಗಲೇ ತಾವೆಲ್ಲ ನೋಡ್ತಿರ್ಬೋದು, ನಮ್ಮ ಕ್ಷೇತ್ರದಲ್ಲಿ ಆರ್ನೂರ ಐವತ್ತು ಏಳ್ನೂರು ಫೂಟ್ ತನಕ ನೀರು ಹತ್ತಿರ್ಕಿಲ್ಲ. ಇವತ್ತು ಈ ಕೆರೆ ತುಂಬಿ ಯೋಜನೆಯಿಂದ ನಮ್ಮ ರೈತರಿಗೆ ಬರೇ ಮುನ್ನೂರ್ ನಾಲ್ಕುನೂರು ಫೂಟ್ದಲ್ಲಿ ನೀರ್ ಹತ್ತದೈತಿ. ಈ ಯೋಜನೆ ಅಡಿಯಲ್ಲಿ ನಮ್ಮ ರೈತರಿಗೆ ಬಹಳ ಲಾಭ ಆಗೈತೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಅದಲ್ಲದೆ ಮೊನ್ನೆ ತಾನೇ ಹೋದ ಬಜೆಟ್ ಹಿರಣ್ಯಕೇಶಿ ನದಿ ಮೇಲಿರುವಂತ ಐದು ಬ್ಯಾರೇಜ್ಗಳನ್ನ ತುಂಬು ಯೋಜನೆ ನಮ್ಮ ತಂದೆಯವರ ಕಾಲದಲ್ಲೇ ಹಾಕಿತ್ತು. ಆ ಯೋಜನೆ ಕೂಡ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು, ಮಾನ್ಯ ಡಿ ಕೆ ಶಿವಕುಮಾರ್ ಸಾಹೇಬರು ಕೂಡ ಮಂಜೂರಾತಿ ಕೊಟ್ಟಿದ್ದಾರೆ. ಈಗೇನ್ ನಾವು ಈ ಕೆರೆಗಳನ್ನ ಮಳೆಗಾಲದಲ್ಲಿ ತುಂಬುತ್ತಿದ್ದು, ಇನ್ನ ಈ ಯೋಜನೆ ಮುಗಿದ ಮೇಲೆ ಈ ನಮ್ಮ ಹಿರಣ್ಯಕೇಶಿ ನದಿಯಲ್ಲಿ ಹನ್ನೆರಡು ತಿಂಗಳ ನೀರ್ ನಿಲ್ಲು ಯೋಜನೆ ಅದ. ಆದ ಮುಗಿದ ಕೂಡಲೇ ಬ್ಯಾಸಗಿಗಾಲದಲ್ಲಿ ಕೂಡ ಈ ಕೆರೆ ತುಂಬ ಯೋಜನೆ ಈ ಸ್ಕೀಮ್ ಮುಖಾಂತರ ಮಾಡಿ ನಮ್ಮ ಭಾಗದಲ್ಲಿ ರೈತರಿಗೆ ಆದಷ್ಟು ಅನುಕೂಲ ಆಗುವ.
Sachin Kamble, K M M Kannada news, Hukkeri.